ನೂತನ ಮನಸ್ಸು. J. Sam Jebadurai. ಅಧ್ಯಾಯ 6. ನೂತನ ಮನಸ್ಸನ್ನು ಹೊಂದಿಕೊಂಡು ಪರಲೋಕದವರಾಗಿರಿ. ರೋಮಾಪುರ 12ರಲ್ಲಿ 2. ಒಂದು ದಿನ ನನ್ನ ಹಿರಿಯ ಮಗನು ನಾನು ಪ್ರಾರ್ಥನೆ ಮಾಡಿ ಧ್ಯಾನ ಮಾಡುತ್ತಿರುವಾಗ ನನ್ನ ಕೋಣೆಯೊಳಗೆ ಬಂದನು. ಆಗ ಅವನು 4ನೇ ತರಗತಿಯಲ್ಲಿ ಓದುತ್ತಿದ್ದನು. ಅವನು ಏನನ್ನೋ ಹೇಳಬೇಕೆಂದು ತವಕಿಸಿರುವುದನ್ನು ಗಮನಿಸಿದ ನಾನು, ಮಗನೇ, ನಿನಗೆ ಏನು ಬೇಕು ಎಂದು ಕೇಳಿದೆನು. ನಾನು ಕೇಳಿದರೆ ನೀವು ಕೋಪಿಸಿಕೊಳ್ಳುತ್ತೀರೆಂದು ಭಯವಾಗಿದೆ. ಭಯಪಡಬೇಡ, ನಾನು ಕೋಪ ಮಾಡಿಕೊಳ್ಳುವುದಿಲ್ಲ, ನೀನು ಧೈರ್ಯವಾಗಿ ಕೇಳಬಹುದು ಎಂದೆನು. ಅಪ್ಪ, ನೀವು ಪ್ರಸಂಗ ಮಾಡುವಾಗ ಬಹಳ ಸುಳ್ಳುಗಳನ್ನು ಹೇಳುತ್ತೀರಲ್ಲ, ನೀವೊಬ್ಬ ಪ್ರಸಂಗಿಯಾಗಿದ್ದು ಸುಳ್ಳು ಹೇಳಬಹುದೇ ಎಂದು ಕೇಳಿದನು. ನನಗೆ ಬಹಳ ಆಶ್ಚರ್ಯವಾಯಿತು. ಮಗನೇ, ಕುಳಿತುಕೋ, ನಾನು ಯಾವಾಗ ಸುಳ್ಳು ಹೇಳಿದೆನೆಂಬುದನ್ನು ಸರಿಯಾಗಿ ನನಗೆ ಹೇಳು ಎಂದೆನು. ಅಪ್ಪ, ನೀವು ಅನೇಕ ಬಾರಿ ಕರ್ತನು ನನ್ನ ಬಳಿ ಹೀಗೆ ಹೇಳಿದನು, ಹಾಗೆ ಹೇಳಿದನು ಎಂದು ಹೇಳುತ್ತೀರಲ್ಲ, ಅದು ಸುಳ್ಳಲ್ಲವೇ? ನೀವು ಯಾವಾಗ ಕರ್ತನ ಬಳಿ ಮಾತನಾಡಿದಿರಿ? ನೀವು ಬಾಗಿಲು ಮುಚ್ಚಿಕೊಂಡು ಪ್ರಾರ್ಥನೆ ಮಾಡುವಾಗ ಬಾಗಿಲಿನಲ್ಲಿರುವ ಬೀಗದ ದ್ವಾರದ ಮೂಲಕ ಯೇಸುಸ್ವಾಮಿ ಒಳಗೆ ಬರುತ್ತಾರೆಂದು ತಿಳಿದು ನಾನು ನೋಡುತ್ತಲೇ ಇದ್ದೆನು. ಆದರೆ ಯೇಸುಸ್ವಾಮಿ ಬರಲೇ ಇಲ್ಲ. ನೀವು ಪ್ರಸಂಗದಲ್ಲಿ ಹೇಳುವುದು ಸುಳ್ಳಲ್ಲವೇ ಎಂದು ಕೇಳಿದನು. ಅವನು ಮಾತನಾಡುತ್ತಿರುವಾಗ, ಸ್ವಾಮಿ, ನನ್ನ ಮಗನು ಬಹಳ ಚಿಕ್ಕವನು, ಅವನಿಗೆ ತಿಳಿಯುವಂತೆ ಹೇಳಲು ನನಗೆ ಜ್ಞಾನವನ್ನು ಕೊಡು ಎಂದು ಬೇಡಿಕೊಂಡನು. ನಂತರ ಮಗನ ಕಡೆಗೆ ತಿರುಗಿ, ಮಗನೇ, ನಿನ್ನ ಬಳಿ ಒಂದು ಪ್ರಶ್ನೆ ಕೇಳುತ್ತೇನೆ. ನೀನು ನಿನ್ನ ಮನಸ್ಸಿನಲ್ಲುಂಟಾಗುವ ಆಲೋಚನೆಗಳನ್ನು, ಉದ್ದೇಶಗಳನ್ನು ನೋಡಿರುವೆಯಾ? ಮಗನು ಸ್ವಲ್ಪ ಹೊತ್ತು ಯೋಚಿಸಿದ ನಂತರ, ಇಲ್ಲ ಅಪ್ಪ, ನಾನು ನೋಡಲಿಲ್ಲವಲ್ಲ ಎಂದನು. ನಾನು ಹೇಳಿದೆ, ಮಗನೇ, ನಿನ್ನೊಳಗೆ ಅನೇಕ ಉದ್ದೇಶಗಳಿವೆ, ಆಲೋಚನೆಗಳಿವೆ. ಅವುಗಳನ್ನು ನೀನು ನೋಡಿಲ್ಲ, ನಾನು ಸಹ ನೋಡಿಲ್ಲ. ಆದರೆ ನಿನ್ನೊಳಗಿಂದ ಅವುಗಳು ವೇಳೆಗೆ ತಕ್ಕಂತೆ ಹೊರಬರುತ್ತಲೇ ಇರುತ್ತವೆಯಲ್ಲವೇ? ನಿನ್ನೊಳಗಿರುವ ಧ್ಯೇಯಗಳು, ಉದ್ದೇಶಗಳು ಹೊರಬರುವಾಗ ಅವು ವಾರ್ತೆಗಳಾಗಿ ಹೊರಬರುತ್ತದೆಯಲ್ಲವೇ? ಹಾಗೆಯೇ ನಾನು ಕರ್ತನ ಬಳಿ ಮಾತನಾಡುವಾಗ, ಸತ್ಯವೇದವನ್ನು ಓದುವಾಗ ಅದು ಆತನ ವಾಕ್ಯಗಳಾಗಿರುವುದರಿಂದ ಆ ವಾಕ್ಯದ ಮೂಲಕ ಕರ್ತನನ್ನು ನಾನು ಸಂಧಿಸುತ್ತೇನೆ. ಆತನನ್ನು ನೀನು ನೋಡಲಿಲ್ಲ, ನಾನೂ ನೋಡಲಿಲ್ಲ. ಕರ್ತನು ಸಹ ನಿನ್ನ ಉದ್ದೇಶಗಳಂತೆ ಇದ್ದಾನೆ ಎಂದು ಕೇಳಿದೆನು. ಕರ್ತನ ಅಪಾರವಾದ ಕೃಪೆಯಿಂದ ಅವನು ಕೂಡಲೇ ಗ್ರಹಿಸಿಕೊಂಡನು. ಹೌದು ಅಪ್ಪ, ನನ್ನೊಳಗಿರುವ ಅಪೇಕ್ಷೆಯನ್ನು ನಾನು ನೋಡುವುದು ಸಾಧ್ಯವಿಲ್ಲವಾದರೂ ನನ್ನೊಳಗೆ ಅಪೇಕ್ಷೆಗಳನ್ನು, ಉದ್ದೇಶಗಳು ಇರುವುದಂತೂ ನಿಜ. ಹಾಗೆಯೇ ದೇವರನ್ನು ನಾನು ಕಾಣದಿದ್ದರೂ ಆತನು ಇರುವುದು ನಿಜ ಅಪ್ಪ.
ನಿಮ್ಮಲ್ಲಿ ತಪ್ಪೆಣಿಸಿ ಮಾತನಾಡಿದ್ದೇನೆ, ಕ್ಷಮಿಸಿರಿ ಎಂದು ಹೇಳಿದನು. ನನ್ನ ಮಗನ ಮನಸ್ಸು ನೂತನವಾಯಿತು. ಹೊಸ ಉದ್ದೇಶಗಳೊಂದಿಗೆ ಕರ್ತನ ಪ್ರಸನ್ನತೆಯನ್ನು ಅನುಭವಿಸಲು, ಕರ್ತನೊಂದಿಗೆ ಮಾತನಾಡಲು ತಿಳಿದುಕೊಂಡೆನು. ಆತನನ್ನು ದೈಹಿಕ ಕಣ್ಣುಗಳಿಂದ ನೋಡಿ ಕೈಗಳಿಂದ ಆತನನ್ನು ಮುಟ್ಟದಿದ್ದಾಗಿಯೂ ನೂತನವಾದ ಮನಸ್ಸಿನಿಂದ ಆತನನ್ನು ನೋಡಬಹುದು, ಮಾತನಾಡಬಹುದು. ಕರ್ತನ ಮಾತುಗಳು ಆತನ ವೇದವಾಕ್ಯಗಳ ಮೂಲಕವೂ ಪವಿತ್ರಾತ್ಮನ ಮೂಲಕವೂ ನಮ್ಮೊಳಗೆ ಬರುತ್ತವೆ. ಆದುದರಿಂದ ಮನಸ್ಸನ್ನು ಸಿದ್ಧಪಡಿಸಿಕೊಂಡು ಆತನ ಚಿತ್ತಕ್ಕೆ ತಕ್ಕ ಹಾಗೆ ಉದ್ದೇಶಗಳನ್ನು, ಅಪೇಕ್ಷೆಗಳನ್ನು ನಿನ್ನೊಳಗೆ ಬೆಳೆಸಿಕೊಳ್ಳದಿದ್ದರೆ ಆತನ ಭಾಷೆಯಲ್ಲಿ ನೀನು ಆತನೊಂದಿಗೆ ಮಾತನಾಡಲಾರೆ. ದೇವಮಗುವೇ, ನೀನು ಸಮಯ ಸಂದರ್ಭಗಳಿಗೆ ತಕ್ಕ ಹಾಗೆ ಅಧೈರ್ಯದ ಮಾತು, ಅಪನಂಬಿಕೆಯ ಮಾತುಗಳನ್ನಾಡುವಿಯಾದರೆ ಕರ್ತನ ಮನಸ್ಸು ನೋಯುತ್ತದೆ. ನೀನು ಗುಣುಗಾಡುವಾಗ, ಸಂಶಯಪಡುವಾಗ ಆತನು ಬಹಳ ಸಂಕಟಪಡುತ್ತಾನೆ. ಅಂಥ ಸಂದರ್ಭಗಳಲ್ಲಿ ಕರ್ತನ ಪ್ರೀತಿಯ ನುಡಿಗಳನ್ನು, ಮಹತ್ತುಗಳನ್ನು ನೀನು ಎದುರು ನೋಡುವುದು ಸಾಧ್ಯವೇ ಇಲ್ಲ. ಒಂದು ಸಂಭವವನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳಲಾಶಿಸುತ್ತೇನೆ. ನನ್ನ ಪರಿಚಯಸ್ಥ ವೈದ್ಯರೊಬ್ಬರು ತೀವ್ರವಾದ ನಾಸ್ತಿಕವಾದಿ, ದೇವರೇ ಇಲ್ಲವೆಂದು ಅವರು ತೀವ್ರವಾಗಿ ಪ್ರಚಾರ ಮಾಡುತ್ತಿದ್ದರು. ನನಗೆ ವಿರೋಧವಾಗಿ ಅನೇಕ ಕಾರ್ಯಗಳನ್ನು ಮಾಡುತ್ತಿದ್ದರು. ಅವರಿಂದ ನಾನು ಅನೇಕ ಕಷ್ಟ ನಷ್ಟಗಳಿಗೆ ಗುರಿಯಾದೆನು. ನನ್ನ ಸೇವೆಗೆ ಅವರು ದೀರ್ಘವಾದ ತಡೆಯಾಗಿದ್ದರು. ಪಕ್ಕನೆ ಅವರಿಗೆ ಮೂರ್ಛೆ ರೋಗ ಬಂದಿತ್ತು. ಮರಣಕ್ಕೆ ಸಮೀಪವಾದರು. ಯಾವ ಚಿಕಿತ್ಸೆಯೂ ಫಲ ಕೊಡಲಿಲ್ಲ. ಮರಣದೊಂದಿಗೆ ಹೋರಾಡುತ್ತಿರುವುದರನ್ನು ನನ್ನ ಆಲಯಕ್ಕೆ ಕರೆತಂದರು. ಅವರು ನನ್ನನ್ನು ಪ್ರಾರ್ಥಿಸುವಂತೆ ಕೇಳಿಕೊಂಡರು. ದೇವರಿಲ್ಲವೆಂದು ವಾದಿಸುವವರ ಜೀವಿತದಲ್ಲಿ ಪ್ರಚಂಡವಾದ ಬಿರುಗಾಳಿ ಬೀಸುವಾಗ, ಕಾರ್ಗತ್ತಲು ಆವರಿಸಿಕೊಳ್ಳುವಾಗ ಬೆಳಕಿಗಾಗಿ ಪರಿತಪಿಸಿ ಕ್ರಿಸ್ತನ ನಡೆಗೆ ಬರುವವರನ್ನು ನಾನು ನೋಡಿದ್ದೇನೆ. ಆದುದರಿಂದ ಈ ವೈದ್ಯರಿಗೆ ದಯಾಮಯನಾದ ಕರ್ತನ ಕೃಪೆ ಪ್ರಕಟವಾಗಬೇಕೆಂದು ತೀವ್ರವಾಗಿ ಪ್ರಾರ್ಥಿಸಿದೆನು. ನನ್ನ ಪ್ರಾರ್ಥನೆಯಲ್ಲಿ ನಂಬಿಕೆಯಿಟ್ಟು ಧೈರ್ಯಗೊಂಡರು. ತನ್ನ ಹಾಸಿಗೆಯಿಂದ ಜಿಗಿದು ಎದ್ದು ನಡೆದರು. ಕರ್ತನು ಮಾಡಿದಂಥ ಈ ಮಹತ್ ಕಾರ್ಯವನ್ನು ನೋಡಿದ ವಿಶ್ವಾಸಿಗಳು ಚಪ್ಪಾಳೆ ತಟ್ಟಿ ಉತ್ಸಾಹದಿಂದ ಕರ್ತನನ್ನು ವಂದಿಸಿದರು. ಮರುವಾರ ಅವರು ಯಾವ ಸಹಾಯಕವೂ ಇಲ್ಲದೆ ತಾನೇ ನಡೆದು ನನ್ನ ಆಲಯಕ್ಕೆ ಬಂದರು. ನನಗೆ ಬಹಳ ಆಶ್ಚರ್ಯವಾಗಿತ್ತು. ಕೂಟವು ಮುಗಿದ ತರುವಾಯ ಪ್ರಾರ್ಥನೆ ಮಾಡಿಸಿಕೊಳ್ಳಲು ಅವರು ಮುಂದೆ ಬಂದರು. ಅಂದು ಕೆಲವು ಅವಸರವಾದ ಕಾರ್ಯಗಳನ್ನು ಮುಗಿಸಬೇಕಾಗಿದ್ದರಿಂದ ಪ್ರತಿಯೊಬ್ಬರಿಗೂ ಪ್ರತ್ಯೇಕವಾದ ಪ್ರಾರ್ಥನೆಯನ್ನು ಮಾಡಲಾಗಲಿಲ್ಲ.
ನಾನು ಅವರಿಗೆ ಪ್ರಾರ್ಥಿಸಲಿಲ್ಲವೆಂದು ತಿಳಿದ ಕೂಡಲೇ ಅವರು ಬಹಳವಾಗಿ ಸೋತು ಹೋದರು. ಅವರ ಮನಸ್ಸು ಅಧೈರ್ಯಗೊಂಡಿತು. ಅವರ ಮನೋಉದ್ದೇಶವು ಆ ಸೋಲನ್ನಪ್ಪುವಂತೆ ಮಾಡಿತು. ಕ್ರಿಸ್ತನಲ್ಲಿ ತನ್ನನ್ನು ಬಲಪಡಿಸಿಕೊಳ್ಳಲು ತಿಳಿಯದವರಾಗಿ ಅಪನಂಬಿಕೆಗೆ ಒಳಗಾದರು. ಅದರ ಫಲವಾಗಿ ನಿಶ್ಚೇತನರಾಗಿ ಬಿದ್ದುಬಿಟ್ಟರು. ಕೂಡಲೇ ಅವರ ಮಡದಿ ಅವರನ್ನು ಕಾರಿನಲ್ಲಿ ಆಸ್ಪತ್ರೆಗೆ ಕರೆದುಕೊಂಡು ಹೋದರು. ಇದಕ್ಕೆ ಕಾರಣವೇನು? ಅವರು ತನ್ನಲ್ಲಿದ್ದಂಥ ಗುಣವಾಗಬೇಕೆನ್ನುವ ಧ್ಯೇಯವನ್ನು, ಅಪೇಕ್ಷೆಯನ್ನು ಅವಿಶ್ವಾಸದೆಡೆಗೆ ಹರಿಯಬಿಟ್ಟರು. ದೃಢವಾಗಿದ್ದಂಥ ಮನಸ್ಸನ್ನು ಬಲಹೀನತೆಗೆ ಒಪ್ಪಿಸಿಕೊಟ್ಟರು. ಕ್ರಿಸ್ತ ಜಯದಲ್ಲಿ ನೆಲೆಸಿರಲಾಗದೆ ಅಧೈರ್ಯಸ್ಥರಾಗಿ ಸೈತಾನನಿಗೆ ಅಧೀನರಾದರು. ಪೇತ್ರನಿಗುಂಟಾದ ಸ್ಥಿತಿಯು ಸಹ ಇದೇ ಆಗಿತ್ತು. ಕ್ರಿಸ್ತನನ್ನೇ ದೃಷ್ಟಿಸುತ್ತಾ ಸುಲಭವಾಗಿ ಸಮುದ್ರದ ಅಲೆಗಳ ಮೇಲೆ ನಡೆದನು. ಆದರೆ ಉಕ್ಕುವ ಸಮುದ್ರದ ಅಲೆಯನ್ನು ನೋಡುವಾಗ ಆತನ ಮನವು ಹೊಯ್ದಾಡಿತು. ಅಧೈರ್ಯಪಟ್ಟು ಅವಿಶ್ವಾಸಕ್ಕೂ ಅಪನಂಬಿಕೆಗೂ ಎಡೆಕೊಟ್ಟನು. ದೇವಮಗುವೇ, ನಿನ್ನ ಉದ್ದೇಶಗಳಿಗೂ ಆಲೋಚನೆಗಳಿಗೂ ಪ್ರಧಾನತ್ವವಿರಲಿ. ನಿನ್ನ ಉದ್ದೇಶಗಳು ರೂಪಾಂತರ ಹೊಂದಲಿ. ನಿನ್ನ ಮನಸ್ಸು ಯಾವಾಗಲೂ ಒಳ್ಳೆಯವುಗಳನ್ನು, ಆಶೀರ್ವಾದಕರವಾದವುಗಳನ್ನು ಚಿಂತಿಸಲಿ. ಸೋತು ಹೋಗುವ ಯೋಚನೆ ನಿನ್ನೊಳಗೆ ಬರದಿರಲಿ. ಯಾಕೆಂದರೆ ನಾವು ಆರಾಧಿಸುವ ದೇವರು ಬೆಳಕಾಗಿದ್ದಾನೆ ಮತ್ತು ಆತನಲ್ಲಿ ಎಷ್ಟು ಮಾತ್ರವೂ ಕತ್ತಲೆ ಇಲ್ಲ. ಆತನು ಪೂರ್ಣ ಜಯಶಾಲಿ ಆದಾತನು. ಆತನಿಗೆ ಸೋಲೆಂಬುದು ಇಲ್ಲ. ದೇವರ ವಾಕ್ಯವು ಜೀವವೂ ಬಲವೂ ಆಗಿರುವುದರಿಂದ ನೀನು ವಾಕ್ಯಗಳನ್ನು ಅನೇಕ ವರ್ತಿ ಓದು. ನಿನ್ನ ಮನೋದ್ದೇಶಗಳಲ್ಲಿ ನೂತನ ಮಾರ್ಪಾಟನ್ನು ಹೊಂದಿಕೋ. ಹಿಂಜಾರುವಿಕೆಯ ಭಯವಾಗಲಿ, ಹಳೆ ಪಾರಂಪರ್ಯವಾಗಲಿ ನಿನ್ನ ಮನಸ್ಸಿನಲ್ಲಿರಲೇ ಕೂಡದು. ಕ್ರಿಸ್ತನ ಹೊಸ ಬಲ, ಹೊಸ ಕೃಪೆಗಳು ನಿನ್ನಲ್ಲಿ ಹೊಸ ಉತ್ತೇಜನವನ್ನುಂಟು ಮಾಡಿ ನಿನ್ನ ಆಲೋಚನೆಗಳಲ್ಲಿ ಇಳಿದು ಬರಲಿ. ಪಾರಂಪರ್ಯಕ್ಕೆ ಕಟ್ಟುಬಿದ್ದವರು ಅದ್ಭುತಗಳನ್ನು ಕಾಣಲಾರರು. ಕೆಲಸಕ್ಕೆ ಬಾರದ ತತ್ವಗಳನ್ನು ಹೇಳುತ್ತಾ ಎಲ್ಲ ಕಾರ್ಯಗಳಿಗೂ ತರ್ಕ ಮಾಡುವವರು ದೊಡ್ಡ ತಡೆಗಳಾಗಿದ್ದಾರೆ. ಅಂಥವರನ್ನು ಬಿಟ್ಟು ಹೊರಗೆ ಬಾ. ನಿನ್ನ ಅಪೇಕ್ಷೆಯನ್ನೆಲ್ಲ ಕ್ರಿಸ್ತನಲ್ಲಿ ಕೇಂದ್ರೀಕರಿಸು. ನಿನ್ನ ಅಂತರ್ಯ ಅದ್ಭುತಕ್ಕಾಗಿ ಕಾದಿರಲಿ. ಅಪೊಸ್ತಲರ ಅನುಭವದಲ್ಲಿ ನಡೆದಂಥ ಅದ್ಭುತಗಳು ಇಂಥವುಗಳೇ. ಅವರು ತಮ್ಮ ಅಂತರ್ಯವನ್ನು, ಮನಸ್ಸನ್ನು ದೇವಚಿತ್ತದಂತೆ ನಡೆಸಲು ಅಭ್ಯಾಸ ಮಾಡಿಕೊಂಡಿದ್ದರು. ಆದುದರಿಂದಲೇ ಹೇರಳವಾದ ಅದ್ಭುತಗಳನ್ನು ಕಂಡರು.
ಯೇಸುಕ್ರಿಸ್ತನು ಒಮ್ಮೆ ಅಡವಿಯಲ್ಲಿ ಪ್ರಸಂಗ ಮಾಡಿದಾಗ ಜನರು ಗುಂಪು ಗುಂಪಾಗಿ ಆತನ ಹಿಂದೆ ಹೋದರು. ಗಂಡಸರು ಹೆಚ್ಚು ಕಡಿಮೆ 5,000 ಮಂದಿ ಇದ್ದರು. ಹೆಂಗಸರು ಎಲ್ಲರೂ ಸೇರಿ 20,000 ಮಂದಿ ಇರಬಹುದು. ಕರ್ತನು ಶಿಷ್ಯರನ್ನು ಫಿಲಿಪ್ಪನನ್ನು ನೋಡಿ, ನೀವೇ ಅವರಿಗೆ ಊಟಕ್ಕೆ ಕೊಡಿರಿ ಎಂದರು. ಈ ನವೀನ ಕಾಲದಲ್ಲಿ ಹೀಗೆ ಹೇಳಿದರೆ ಕೂಡಲೇ ಒಂದು ಕಮಿಟಿಯನ್ನು ಕೂಡಿಸಿ ಅದರಲ್ಲೊಬ್ಬರು ಕಾರ್ಯದರ್ಶಿಯಾಗಿ, ಖಜಾಂಚಿಯಾಗಿ ಆಯ್ಕೆ ಮಾಡಲ್ಪಟ್ಟು ಅಧಿಕಾರಿಗಳಿಗಾಗಿ ಕಿತ್ತಾಡುತ್ತಿರುತ್ತಿದ್ದರು. ಕೊನೆಗೆ ಇಷ್ಟು ದೊಡ್ಡ ಗುಂಪಿಗೆ ಊಟ ಕೊಡುವುದು ಅಸಾಧ್ಯವಾದ ಕಾರ್ಯ. ಕೂಟವನ್ನೇರ್ಪಡಿಸಿದವರೇ ಇದಕ್ಕೆಲ್ಲ ಕಾರಣ. ಆದುದರಿಂದ ಊಟದ ಬಗ್ಗೆ ಅವರೇ ಹೊಣೆ ಎಂದು ಹೇಳಿ ಎಲ್ಲರನ್ನೂ ಹಿಂದೆ ಕಳುಹಿಸಿ ಬಿಡುತ್ತಿದ್ದರು. ಆದರೆ ಇಲ್ಲಿ ಈ ಸಮಯದಲ್ಲಿ ಆಂದ್ರೆಯನು ಅಲ್ಲಿ ಬಂದನು. ಅವನ ಜೊತೆ 5 ರೊಟ್ಟಿಗಳು 2 ಮೀನು ಇದ್ದ ಚಿಕ್ಕ ಹುಡುಗನು ಬಂದನು. ಯೇಸು ಆ ರೊಟ್ಟಿಗಳನ್ನು ಮೀನನ್ನು ಆಶೀರ್ವದಿಸಿ ಎಲ್ಲರನ್ನು ಪೋಷಿಸಿದನು. ಕ್ರಿಸ್ತನ ಶಿಷ್ಯರನ್ನು ಎರಡು ಭಾಗಗಳನ್ನಾಗಿ ವಿಭಾಗಿಸಲು ಆಶಿಸುತ್ತೇನೆ. ಒಂದು ಫಿಲಿಪ್ಪನ ಕೂಟ, ಮತ್ತೊಂದು ಆಂದ್ರೆಯನ ಕೂಟ. ಕ್ರೈಸ್ತರಲ್ಲಿ ಇಂದು ಅನೇಕರು ಫಿಲಿಪ್ಪನಂತೆ ಅಧೈರ್ಯಸ್ಥರಾಗಿ ಅಧೈರ್ಯದ ನುಡಿಗಳನ್ನಾಡುತ್ತಾರೆ. ದೇವ ಮಗುವೇ, ನೀನು ಯಾವ ಗುಂಪಿನಲ್ಲಿದ್ದಿ? ನಿನ್ನ ಆಲೋಚನೆಗಳು ಫಿಲಿಪ್ಪನಂತಿವೆಯಾ ಅಥವಾ ಆಂದ್ರೆಯನಂತಿವೆಯಾ? ಕರ್ತನು 1967ರಲ್ಲಿ ದೇವಾಲಯವನ್ನು ಕಟ್ಟುವಂತೆ ಹೇಳಿದಾಗ ಅದಕ್ಕಾಗಿ ಬೇಕಾದ ಹಣ ನನ್ನಲ್ಲಿರಲಿಲ್ಲ. ಆದುದರಿಂದ ನನ್ನ ಸಭೆಯ 500 ಮಂದಿ ಹಿರಿಯರೊಂದಿಗೆ ಕರ್ತನ ಈ ಉದ್ದೇಶವನ್ನು ಕುರಿತು ಹೇಳಿದೆನು. ಒಬ್ಬರಿಗಾದರೂ ನಂಬಿಕೆಯಿಲ್ಲ. ಎಲ್ಲರೂ ಫಿಲಿಪ್ಪನಂತೆ ಅಪನಂಬಿಕೆಯುಳ್ಳವರಾಗಿದ್ದರು. ಆದರೆ ನಾನು ಆಂದ್ರೆಯನಂತೆ ದೃಢವಾಗಿರಲು ನನ್ನ ಮನಸ್ಸಿನಲ್ಲಿ ದೃಢವಾದ ತೀರ್ಮಾನ ಮಾಡಿಕೊಂಡೆನು. 5 ರೊಟ್ಟಿ 2 ಮೀನಿನಿಂದ 5,000 ಮಂದಿಯನ್ನು ಪೋಷಿಸಿದಾತನ ಮೇಲೆ ನಂಬಿಕೆಯಿಡಲು ತೀರ್ಮಾನಿಸಿಕೊಂಡೆನು. ಕರ್ತನು ನನ್ನ ಬಳಿ ಆಲಯವನ್ನು ಕಟ್ಟುವುದಕ್ಕೋಸ್ಕರ ಬೇರೆಯವರನ್ನು ಎದುರು ನೋಡುವುದಕ್ಕೆ ಮೊದಲು ನಿನಗಿರುವುದನ್ನು ಕೊಡು, ನಿನ್ನ 5 ರೊಟ್ಟಿ 2 ಮೀನು ನನಗೆ ಬೇಕೆಂದನು. ಕರ್ತನು ಏನನ್ನು ಕೇಳುತ್ತಾನೆಂದು ತಿಳಿದುಕೊಂಡೆನು. ನನ್ನ ಮಡದಿಯ ಹೆಸರಿನಲ್ಲಿ ನಮಗೆ ಒಂದು ಮನೆ ಇದ್ದಿತು. ಅವಳಿಗೆ ಇದ್ದಂಥ ಆಧಾರ ಈ ಮನೆ ಒಂದೇ. ಮಕ್ಕಳನ್ನು ಅಲ್ಲಿ ಓದಿಸುತ್ತಾಳೆ, ನೆಮ್ಮದಿಯಾಗಿದ್ದಾಳೆ. ಆ ಮನೆಯನ್ನು ಮಾರಿ ಕರ್ತನ ಸೇವೆಗೆ ಕೊಡಬೇಕೆಂದು ನಾನು ತೀರ್ಮಾನಿಸಿದೆ. ಆದರೆ ಅವಳ ಒಪ್ಪಿಗೆ ಪಡೆಯುವುದು ಹೇಗೆ? ನನಗೆಂದು ಬೇರೆ ಏನೂ ಇರಲಿಲ್ಲ. ಒಂದು ದಿನ ನನ್ನ ಮಡದಿಗೆ ಕೆಲವು ಬಹುಮಾನಗಳನ್ನು, ಅವಳಿಗೆ ಇಷ್ಟವಾದ ತಿನಿಸುಗಳನ್ನು ಕೊಂಡುಕೊಂಡು ಬಹಳ ಉಲ್ಲಾಸದಿಂದ ಮನೆಗೆ ಬಂದೆನು. ಪ್ರಿಯಳೇ, ಎಲ್ಲವೂ ನಿನಗಾಗಿ ಎಂದು ಬಹಳ ಸಂತೋಷದಿಂದ ಅವಳಿಗೆ ನೀಡಿದೆನು. ಅವಳು ವಿಷಯವೇನು ಎಂದು ಆಶ್ಚರ್ಯದಿಂದ ಕೇಳಿದಳು. ನಾನು ಮೆಲ್ಲನೆ ನನ್ನ ಮಾತನ್ನು ಆರಂಭಿಸಿದೆ. ಕರ್ತನ ನಾಮ ಮಹಿಮೆಗಾಗಿ ನಾವು ಒಂದು ದೊಡ್ಡ ಆಲಯವನ್ನು ಕಟ್ಟಬೇಕಾಗಿದೆ.
ಅದಕ್ಕೆಂದು ನಮ್ಮ ಕಾಣಿಕೆಯಾಗಿ 5 ರೊಟ್ಟಿಯನ್ನು ಕೊಡಬೇಕಾಗಿದೆ ಎಂದೆನು. ಅವಳಿಗೆ ಅರ್ಥವಾಗಲಿಲ್ಲ. ವಿವರವಾಗಿ ಹೇಳುವಂತೆ ಕೇಳಿದಳು. ನಮ್ಮ ಮನೆಯನ್ನು ಮಾರಿ ಕರ್ತನಿಗೆ ಕಾಣಿಕೆ ಕೊಡಬೇಕು ಎಂದು ಹೇಳಿದಾಗ ಅವಳಿಗೆ ಬಹಳ ಕೋಪ ಬಂದಿತ್ತು. ಅವಳು ಕೋಪದಿಂದ ನನ್ನನ್ನು ನೋಡುತ್ತಾ, ಇದು ನಿಮ್ಮ ಮನೆಯಲ್ಲ, ಕೊಡುವ ಅಧಿಕಾರ ನಿಮಗಿಲ್ಲ. ನನ್ನ ಅನಂತರ ಈ ಮನೆ ನನ್ನ ಮಕ್ಕಳಿಗೆ ಬರುತ್ತದೆ, ಈ ಮನೆಯನ್ನು ನಿಮಗೆ ಕೊಡಲು ಸಾಧ್ಯವಿಲ್ಲ ಎಂದು ಬಿಟ್ಟಳು. ನನ್ನ ಮಡದಿ ಹೀಗೆ ಹೇಳುತ್ತಾಳೆಂದು ನನಗೆ ತಿಳಿದಿತ್ತು. ಮೌನವಾಗಿ ಕರ್ತನಲ್ಲಿ, ಕರ್ತನೇ, ಕೇಳಬೇಕಾದ ರೀತಿ ಕೇಳಿದ್ದೇನೆ, ಇನ್ನು ಮೇಲೆ ನಿನ್ನ ಜವಾಬ್ದಾರಿ. ನೀನು ನಿನ್ನ ಪವಿತ್ರಾತ್ಮನಿಂದ ಪ್ರೇರಿಸುತ್ತೀಯೋ ಖಂಡಿಸುತ್ತೀಯೋ ಹೇಗಾದರೂ ಮಾಡು, ಅವಳು ಒಪ್ಪುವಂತೆ ಮಾಡು ಎಂದು ಹೇಳಿ ಪ್ರಾರ್ಥಿಸಿದೆ. ನಂತರ ಮಲಗಿಬಿಟ್ಟೆನು. ಕರ್ತನು ಕಾರ್ಯ ನಡೆಸಿದನು. ಒಂದು ವಾರದ ಕಾಲ ಅವಳಿಗೆ ಸಮಾಧಾನವಿಲ್ಲ, ನಿದ್ರೆಯಿಲ್ಲದೆ ಹೋರಾಡಿದಳು. ಕೊನೆಗೆ ನನ್ನ ಬಳಿ ಬಂದು, ಆತ್ಮನನ್ನು ಎದುರಿಸಿ ನಿಲ್ಲಲು ಸಾಧ್ಯವಿಲ್ಲ, ಮನೆಯನ್ನು ಮಾರಿಬಿಡಿ ಎಂದು ಹೇಳಿ ಮನೆಯ ಪತ್ರವನ್ನು ಕೊಟ್ಟಳು. 5 ರೊಟ್ಟಿ 2 ಮೀನನ್ನು ಕರ್ತನ ಸೇವೆಗೆ ಪ್ರತಿಷ್ಠಿಸಿದೆವು. ಅಂದಿನಿಂದ ಕರ್ತನು ಅದ್ಭುತಗಳನ್ನು ಮಾಡಲಾರಂಭಿಸಿದನು. ಸಭೆ, ಮಕ್ಕಳು ಧಾರಾಳವಾಗಿ ಕೊಟ್ಟರು. ಹೆಂಗಸರು ತಮ್ಮ ಉದ್ದವಾದ ಕೂದಲನ್ನು ಕತ್ತರಿಸಿ ಮಾರಿ ಅದನ್ನು ಕೊಟ್ಟರು. 80 ವರ್ಷದ ವೃದ್ಧೆಯೊಬ್ಬಳು ತನ್ನ ಆಸ್ತಿಯಾಗಿದ್ದಂಥ ಒಂದು ತಟ್ಟೆ, ಒಂದು ಕುಡಿಯುವ ಲೋಟವನ್ನು ತಂದುಕೊಟ್ಟದ್ದು ಎಲ್ಲರ ಹೃದಯವನ್ನು ಹೊಡೆಯಿತು. ಅದನ್ನು ಹರಾಜು ಹಾಕಿದಾಗ 3 ಲಕ್ಷ ರೂಪಾಯಿಗೆ ಹೋಯಿತು. ಅಂದು ವಿಶ್ವಾಸಿಗಳು ತ್ಯಾಗ ಮಾಡಿ ಕೊಡಲಾರಂಭಿಸಿದರು. 5 ಕೋಟಿ ರೂಪಾಯಿಗಳು ಬಹುಬೇಗನೆ ಸಂಧಿಸಲ್ಪಟ್ಟು 4 ವರ್ಷಗಳಲ್ಲಿ ಮಹಿಮೆಯಾದ ಆಲಯವನ್ನು ಕಟ್ಟಿ ಮುಗಿಸಿದೆವು. ಅದ್ಭುತ ನಡೆಯಬೇಕಾದರೆ ಅಲ್ಲಿ ತ್ಯಾಗವೂ ಇರಬೇಕು. ಶ್ರಮೆ ಸಂಕಟಗಳ ಮೂಲಕ ಕರ್ತನು ತನ್ನಲ್ಲಿ ನಂಬಿಕೆ ವಿಶ್ವಾಸಗಳು ಬೆಳೆದು ಸಮೃದ್ಧಿಯಾಗುವಂತೆ ಸಹಾಯ ಮಾಡುತ್ತಾನೆ. ಅನೇಕರು ನಂಬಿಕೆಯೊಂದೇ ಸಾಕು, ಎಲ್ಲವೂ ನಡೆಯುತ್ತದೆ ಎನ್ನುತ್ತಾರೆ. ಹಾಗಿಲ್ಲ, ಶ್ರಮೆಯ ಮೂಲಕ ನಂಬಿಕೆ ಪರಿಶೋಧಿಸಲ್ಪಟ್ಟು ತ್ಯಾಗದ ಮೇರೆಯನ್ನು ಮುಟ್ಟುವಾಗ ನಂಬಿಕೆಯ ಮೂಲಕ ಮಹತ್ವದ ಕಾರ್ಯಗಳನ್ನು ಕಾಣುತ್ತೇವೆ. ಅಬ್ರಾಮನಿಗೆ ನಂಬಿಕೆ ಇದ್ದಿತ್ತು, ಆದರೆ ಪರಿಶೋಧನೆಯ ಕಾಲವಾದ 25 ವರ್ಷಗಳು ಕಾದಿದ್ದನು. ಯಾಕೋಬನ 20 ವರ್ಷಗಳು ತನ್ನ ಮಾವನ ಕೈಗಳಿಗೆ ಶ್ರಮಪಟ್ಟನು. ಯೋಸೇಫನ ಕಷ್ಟಕಾಲ 13 ವರ್ಷಗಳು, ಮೋಶೆಗೆ 40 ವರ್ಷಗಳು. ಕ್ರಿಸ್ತನ ಶಿಷ್ಯರು ತಮ್ಮ ಜೀವಿತ ಕಾಲವೆಲ್ಲ ಶ್ರಮೆ ಸಂಕಟಗಳನ್ನು ಅನುಭವಿಸಿದರು. ದೇವಮಗುವೇ, ಕೆಲವು ವಾರಗಳು, ತಿಂಗಳುಗಳು, ವರ್ಷಗಳು ನೀನು ಪರಿತಪಿಸುವಾಗ ಸೋತು ಹೋಗಬೇಡ. ನಿನ್ನ ಶ್ರಮೆಯ ದಾರಿಯಲ್ಲಿ ಕರ್ತನೇ ನೀನೆಲ್ಲಿದ್ದಿ ಎಂದು ಕೇಳಿಬಿಡಬೇಡ. ಕರ್ತನು ನಿನ್ನ ಸಮೀಪವಿದ್ದಾನೆ. ನೀನು ಉತ್ತಮನೆಂದು ತೋರಿ ಬರುವವರೆಗೆ ಸಹಿಸಬಹುದಾದ ಶೋಧನೆಯನ್ನು ಅನುಮತಿಸುತ್ತಾನೆ. ಯಾವ ಶೋಧನೆಯಾದರೂ ಅದು ನಿನ್ನನ್ನು ಕ್ರಿಸ್ತನಲ್ಲಿ ದೃಢಪಡಿಸುತ್ತದೆ. ದೇವರ ವಾಕ್ಯಗಳನ್ನು, ನಂಬಿಕೆಯನ್ನು ಬಿಡದೆ ಹಿಡಿದುಕೋ.
ಸತ್ಯವೇದವನ್ನು ಪುನಃ ಪುನಃ ಓದು. ನಮ್ಮ ಕರ್ತನು ಜಯಶಾಲಿಯಾದಾತನು, ಆತನಿಗೆ ಅಪಜಯವೆಂಬುದೇ ಇಲ್ಲ. ಸತ್ಯವೇದದಲ್ಲಿ ಅದನ್ನು ನಾವು ಕಾಣಬಹುದು. ಕರ್ತನಿಗಾಗಿ ದೊಡ್ಡ ಕಾರ್ಯಗಳನ್ನು ನಿಯೋಜಿಸು. ನಿನಗಿರುವುದು ಒಂದೇ ಜೀವಿತ. ಆ ಜೀವನದಲ್ಲಿ ಮಹತ್ವದ ಕಾರ್ಯಗಳನ್ನು ಮಾಡಿ ಮುಗಿಸಿ ಮಹಿಮೆಯ ಅರಸನ ಪ್ರಸನ್ನತೆಗೆ ಹೋಗಬೇಕಾಗಿದೆಯಲ್ಲವೇ? ಆದುದರಿಂದ ದೊಡ್ಡ ಕಾರ್ಯಗಳಿಗಾಗಿ ಕರ್ತನಲ್ಲಿ ಬೇಡಿಕೋ. ಸತ್ಯವೇದ ಹೇಳುತ್ತದೆ, ನಾವು ಬೇಡುವುದಕ್ಕಿಂತಲೂ ಯೋಚಿಸುವುದಕ್ಕಿಂತಲೂ ಅತ್ಯಧಿಕವಾದದನ್ನು ಮಾಡಲು ಶಕ್ತವಾದ ದೇವರಿಗೆ ಯುಗ ಯುಗಾಂತರಕ್ಕೂ ಸ್ತೋತ್ರ. ಎಫೆಸ 3:20 ಬೇಡುವುದಕ್ಕಿಂತಲೂ ಯೋಚಿಸುವುದಕ್ಕಿಂತಲೂ ಎಂದು ಹೇಳಲ್ಪಟ್ಟಿದೆ. ನೀನು ಯಾವುದನ್ನು ಯೋಚಿಸುತ್ತಿ? ಬಡತನ, ವ್ಯಾಧಿ, ಮನಮುರಿಯುವಿಕೆ, ಸೋಲು ಇವುಗಳನ್ನು ಕುರಿತು ನೀನು ಯೋಚಿಸುವಿಯಾದರೆ ಕರ್ತನು ನಿನ್ನನ್ನು ಉನ್ನತಿಗೆ ತರಲು ಸಾಧ್ಯವೇ ಇಲ್ಲ. ಸತ್ಯವೇದವನ್ನು ಪದ್ಧತಿಗಾಗಿ ಓದಿದರೆ ಅದು ಯಾವ ಪ್ರಯೋಜನವೂ ಸಿಕ್ಕಲಾರದು. ಅದು ನಿನ್ನನ್ನು ಉನ್ನತಿಗೇರಿಸುವ ಏಣಿಯಾಗಿ ಎಣಿಸಿ ಧ್ಯಾನದೊಂದಿಗೆ ಓದು. ನಿನ್ನ ಯೋಚನೆಗಳಲ್ಲಿ, ಉದ್ದೇಶಗಳಲ್ಲಿ ಅದು ನಿನಗೆ ಪುನಶ್ಚೇತನವನ್ನುಂಟು ಮಾಡಲಿ. ಆಗ ಕರ್ತನು ನಿನಗೆ ಮಹಿಮೆಯಾದ ಕಾರ್ಯಗಳನ್ನು ಮಾಡುವನು.
ಇದರಿಂದ ನಿನ್ನ ದೇಹಕ್ಕೆ ಆರೋಗ್ಯವು ಎಲುಬುಗಳಿಗೆ ಸಾರವು ಉಂಟಾಗುವವು. ಜ್ಞಾನೋಕ್ತಿಗಳು 3ನೇ ಅಧ್ಯಾಯ 8ನೇ ವಾಕ್ಯ. ಪ್ರಿಯ ವೀಕ್ಷಕರೇ ಮತ್ತು ಕರ್ತನಲ್ಲಿ ಸಹೋದರ ಸಹೋದರಿಯರೇ, ನೀವು ನಮ್ಮ ಈ ಕಾರ್ಯಕ್ರಮವನ್ನು ವೀಕ್ಷಿಸಿದ್ದಕ್ಕಾಗಿ ದೇವರ ನಾಮದಲ್ಲಿ ನಿಮಗೆ ವಂದನೆಗಳು. ದೇವರ ವಾಕ್ಯವು ನಮ್ಮ ಎಲುಬಿಗೆ ಬಲವು ಸಾರವೂ ಆಗಿದೆ ಎಂದು ಸತ್ಯವೇದವು ಹೇಳುವಂತೆ ಈ ಕಾರ್ಯಕ್ರಮವು ನಿಮಗೆ ಆಶೀರ್ವಾದಕರವಾಗಿದೆ ಎಂದು ನಂಬುತ್ತೇವೆ. ಪ್ರಿಯ ವೀಕ್ಷಕರೇ, ನಮ್ಮ ಈ ಸೇವೆಗಾಗಿ ಪ್ರಾರ್ಥಿಸಿರಿ ಮತ್ತು ಎಲ್ಲ ಕಾರ್ಯಕ್ರಮಗಳನ್ನು ಇತರರೊಂದಿಗೆ ಶೇರ್ ಮಾಡಿರಿ. ಅದೇ ರೀತಿಯಾಗಿ ನಮ್ಮ ಈ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿರಿ ಹಾಗೂ ಲೈಕ್ ಮಾಡಿ. ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ನಮಗೆ ತಿಳಿಯಪಡಿಸಿ. ನಮ್ಮ ಸಂಖ್ಯೆ 7022104605. ಈ ಸಂಖ್ಯೆಗೆ ಕರೆ ಮಾಡಿರಿ. ಒಬ್ಬ ಪಾಪಿಯ ಪ್ರಾರ್ಥನೆ. ಯೇಸುವನ್ನು ರಕ್ಷಕನಾಗಿ ಅಂಗೀಕರಿಸಲು ಮಾಡಬೇಕಾದ ಪ್ರಾರ್ಥನೆ. ಪ್ರಿಯ ಪರಲೋಕದ ತಂದೆಯೇ, ಯೇಸುವಿನ ಹೆಸರಿನಲ್ಲಿ ನಾನು ನಿನ್ನ ಬಳಿಗೆ ಬಂದಿದ್ದೇನೆ. ನನ್ನ ಬಳಿಗೆ ಬರುವವರನ್ನು ನಾನು ತಳ್ಳಿಬಿಡುವುದೇ ಇಲ್ಲ. ಯೋಹಾನ 6:37 ಎಂದು ನಿನ್ನ ವಾಕ್ಯ ಹೇಳುತ್ತದಲ್ಲ. ಆದ್ದರಿಂದ ನೀನು ನನ್ನನ್ನು ತಳ್ಳಿಬಿಡದೆ ನನ್ನನ್ನು ಸೇರಿಸಿಕೊಳ್ಳುವಿ ಎಂದು ನನಗೆ ಗೊತ್ತಿದೆ. ಆದ್ದರಿಂದ ನಾನು ನಿನಗೆ ಸ್ತೋತ್ರ ಮಾಡುತ್ತೇನೆ.
ನೀನು ನಿನ್ನ ವಾಕ್ಯದಲ್ಲಿ ನೀನು ಯೇಸುವನ್ನೇ ಕರ್ತನೆಂದು ಬಾಯಿಂದ ಅರಿಕೆ ಮಾಡಿಕೊಂಡು ದೇವರು ಆತನನ್ನು ಸತ್ತವರೊಳಗಿಂದ ಎಬ್ಬಿಸಿದನೆಂದು ಹೃದಯದಿಂದ ನಂಬಿದರೆ ನಿನಗೆ ರಕ್ಷಣೆಯಾಗುವುದು ಎಂತಲೂ ಕರ್ತನ ನಾಮವನ್ನು ಹೇಳಿಕೊಳ್ಳುವವರೆಲ್ಲರಿಗೆ ರಕ್ಷಣೆಯಾಗುವುದೆಂತಲೂ ಬರೆದಿದೆ. ರೋಮ 10:9, 13ನೇ ವಾಕ್ಯ. ಯೇಸು ಕ್ರಿಸ್ತನು ದೇವಕುಮಾರನೆಂದು ನನ್ನ ಹೃದಯದಲ್ಲಿ ನಂಬುತ್ತೇನೆ. ನನ್ನನ್ನು ನೀತಿವಂತನನ್ನಾಗಿ ಮಾಡುವುದಕ್ಕಾಗಿ ಆತನು ಸತ್ತವರೊಳಗಿಂದ ಎಬ್ಬಿಸಲ್ಪಟ್ಟನು ಎಂದು ನಂಬುತ್ತೇನೆ. ನಾನು ಆತನ ನಾಮವನ್ನು ಹೇಳಿಕೊಳ್ಳುತ್ತೇನೆ. ಯೇಸುವೇ, ನೀನೇ ಕರ್ತನು. ತಂದೆಯೇ, ನೀನು ನನ್ನನ್ನು ರಕ್ಷಿಸಿದಿ ಎಂದು ನಾನು ನಂಬುತ್ತೇನೆ. ನಿನ್ನ ವಾಕ್ಯವು ಹೇಳುತ್ತದೆ, ಮನುಷ್ಯನು ಹೃದಯದಿಂದ ನಂಬುವುದರ ಮೂಲಕ ನೀತಿಯು ದೊರಕುತ್ತದೆ, ಬಾಯಿಂದ ಅರಿಕೆ ಮಾಡುವುದರ ಮೂಲಕ ರಕ್ಷಣೆಯಾಗುತ್ತದೆ. ರೋಮ 10:10. ನಾನೀಗ ನನ್ನ ಹೃದಯದಲ್ಲಿ ನಂಬುತ್ತೇನೆ ಹಾಗೂ ಯೇಸುವೇ ನನ್ನ ಕರ್ತನೆಂದು ಅರಿಕೆ ಮಾಡುತ್ತೇನೆ. ಆದುದರಿಂದ ನಾನೀಗ ರಕ್ಷಣೆ ಹೊಂದಿದ್ದೇನೆ. ಅಪ್ಪಾ ತಂದೆಯೇ, ನಿನಗೆ ಸ್ತೋತ್ರ. ಲೂಕನು ಬರೆದ ಸುವಾರ್ತೆ 11ನೇ ಅಧ್ಯಾಯದಲ್ಲಿ ಬರೆದಿರುವಂತೆ, ನಿಮ್ಮಲ್ಲಿ ತಂದೆಯಾದವನು ಮೀನನ್ನು ಕೇಳುವ ಮಗನಿಗೆ ಮೀನು ಕೊಡದೆ ಹಾವನ್ನು ಕೊಡುವನೇ? ಅಥವಾ ತತ್ತಿಯನ್ನು ಕೇಳಿದರೆ ಚೇಳನ್ನು ಕೊಡುವನೇ? ಹಾಗಾದರೆ ಕೆಟ್ಟವರಾದ ನೀವು ನಿಮ್ಮ ಮಕ್ಕಳಿಗೆ ಒಳ್ಳೆ ಪದಾರ್ಥಗಳನ್ನು ಕೊಡಬಲ್ಲವರಾದರೆ ಪರಲೋಕದಲ್ಲಿರುವ ನಿಮ್ಮ ತಂದೆಯು ತನ್ನನ್ನು ಬೇಡಿಕೊಳ್ಳುವವರಿಗೆ ಎಷ್ಟೋ ಹೆಚ್ಚಾಗಿ ಪವಿತ್ರಾತ್ಮ ವರವನ್ನು ಕೊಡುವವನಲ್ಲವೇ ಅಂದನು. ತಂದೆಯೇ, ನೀನು ಕೇಳಿಕೊಳ್ಳುವವರಿಗೆ ಪವಿತ್ರಾತ್ಮನ ವರವನ್ನು ಹೇರಳವಾಗಿ ಕೊಡುವಾತನಾಗಿದ್ದಿ. ಆದ್ದರಿಂದ ನನ್ನ ಮೇಲೆಯೂ ನಿನ್ನ ಆತ್ಮನನ್ನು ಸುರಿಸಬೇಕಾಗಿ ಬೇಡಿಕೊಳ್ಳುತ್ತೇನೆ. ಕೀರ್ತನೆ 81:10 ಬರೆದಿದೆ, ಅಗಲವಾಗಿ ಬಾಯಿದೆರೆಯಿರಿ, ಅದನ್ನು ತುಂಬಿಸುವೆನು. ಕರ್ತನೇ, ನನ್ನನ್ನು ಪವಿತ್ರಾತ್ಮನಿಂದ ತುಂಬಿದಂತ ನೀನು ನನ್ನನ್ನು ಅನ್ಯ ಭಾಷೆಯ ವರದಿಂದಲೂ ತುಂಬುವವನಾಗಿದ್ದಿ ಎಂದು ನಂಬುತ್ತೇನೆ. ಅದರಂತೆ ನಾನು ನನ್ನ ಬಾಯಿಯನ್ನು ತೆರೆದು ನಿನ್ನ ಸ್ತೋತ್ರ ಮಾಡುವಾಗ ಅನ್ಯ ಭಾಷೆಯ ಅಭಿಷೇಕದಿಂದ ನನ್ನನ್ನು ತುಂಬುವವನಾಗಿದ್ದಿ ಎಂದು ನಂಬುತ್ತೇನೆ. ಈಗ ನೀವು ನಿಮ್ಮ ಬಾಯಿಯನ್ನು ತೆರೆದು ಮಾತನಾಡುವಾಗ ಪವಿತ್ರಾತ್ಮನು ನಿಮ್ಮ ಬಾಯಿಯನ್ನು ತನ್ನ ಭಾಷೆಯಿಂದ ತುಂಬುವವನಾಗಿದ್ದಾನೆ. ಇದು ದೇವರ ಭಾಷೆಯಾಗಿದೆ. ಈ ಅಭಿಷೇಕವನ್ನು ಹೊಂದಿಕೊಳ್ಳಲು ನೀವು ನಿಮ್ಮ ಸ್ವರವನ್ನು ಉಪಯೋಗಿಸಬೇಕು. ಅದರಿಂದ ನೀವು ನಿಮ್ಮ ಬಾಯನ್ನು ತೆರೆದು ದೇವರಿಗೆ ಸ್ತೋತ್ರ ಮಾಡುವಾಗ ದೇವರು ನಿಮ್ಮನ್ನು ಅನ್ಯ ಭಾಷೆಯ ವರದಿಂದ ತುಂಬುವವನಾಗಿದ್ದಾನೆ. ಪ್ರಿಯರೇ, ಈಗ ನೀವು ಪವಿತ್ರಾತ್ಮನಿಂದ ತುಂಬಲ್ಪಟ್ಟ ಆತನ ಪ್ರಿಯ ಮಕ್ಕಳಾಗಿದ್ದೀರಿ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ.